ನಮಸ್ಕಾರ. ಕೆರೆಗಳಲ್ಲಿ, ಹೊಂಡಗಳಲ್ಲಿ ತೇಲುವ ಆ ಹಸಿರು ದಾರದಂತಹ ಜೀವಿ ಇದೆಯಲ್ಲ, ಅದು ತನ್ನ ಸಂಖ್ಯೆಯನ್ನ ರಾಕೆಟ್ ವೇಗದಲ್ಲಿ ಹೇಗೆ ಹೆಚ್ಚಿಸ್ಕೊಳ್ಳುತ್ತೆ ಅಂತ ಎಂದಾದ್ರೂ ಯೋಚನೆ ಮಾಡಿದಿರಾ? ಬನ್ನಿ, ಇವತ್ತು ನಾವು ಸ್ಪೈರೋಗೈರಾ ಅನ್ನೋ ಪಾಚಿಯ ವಿಘಟನೆ ಎಂಬ ಅದ್ಭುತ ಸಂತಾನೋತ್ಪತ್ತಿ ರಹಸ್ಯವನ್ನ ಭೇದಿಸೋಣ. ಸರಿ, ಮೊದಲಿಗೆ ಈ ಸ್ಪೈರೋಗೈರಾವನ್ನ ಸಾಮಾನ್ಯವಾಗಿ ನೀರಿನ ರೇಷ್ಮೆ ಅಥವಾ ಪಾಂಡ್ ಸಿಲ್ಕ್ ಅಂತಾನೂ ಕರೀತಾರೆ. ಕೆರೆ ಅಥವಾ ನಿಧಾನವಾಗಿ ಹರಿಯುವ ನೀರಿನಲ್ಲಿ ಹಸಿರು ದಾರದ ಹಾಗೆ ತೇಲುತ್ತಾ ಇರೋದನ್ನ ನೋಡಿರ್ತೀರಲ್ವಾ, ಅದೇ ಇದು. ನೋಡಕ್ಕೆ ತುಂಬಾ ಸರಳವಾಗಿ ಕಂಡ್ರೂ ಇದು ತನ್ನ ಸಂಖ್ಯೆಯನ್ನ ಹೆಚ್ಚಿಸ್ಕೊಳ್ಳೋ ವಿಧಾನ ಇದೆಯಲ್ಲ, ಅದು ಬಹಳಾನೇ ಕುತೂಹಲಕಾರಿ. ಆದ್ರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ಈ ರೇಷ್ಮೆ ಅಷ್ಟು ಬೇಗ, ಅಷ್ಟು ವೇಗವಾಗಿ ಹೇಗೆ ಹರಡುತ್ತೆ? ಒಂದೇ ಒಂದು ಮೂಲೆಯಲ್ಲಿ ಕಾಣಿಸ್ಕೊಂಡಿದ್ದು ನೋಡ ನೋಡ್ತಿದ್ದಂತೆ ಇಡೀ ಕೆರೆನೇ ಹಸಿರಾಗ್ಬಿಡುತ್ತೆ. ಇದ್ರ ಹಿಂದಿನ ಗುಟ್ಟೇನೋ? ಹಾಗಿದ್ರೆ ಆ ರಹಸ್ಯದ ಉತ್ತರ ಇಲ್ಲಿದೆ. ಅದುವೇ ವಿಘಟನೆ ಅಥವಾ ಫ್ರಾಗ್ಮೆಂಟೇಷನ್. ಇದು ಸ್ಪೈರೋಗೈರಾದ ಯಶಸ್ಸಿನ ಹಿಂದಿರೋ ಒಂದು ತುಂಬಾನೇ ಸರಳವಾದ ಸೀಕ್ರೆಟ್.
ಹಾಗಿದ್ರೆ ಈ ವಿಘಟನೆ ಅಂದ್ರೆ ಏನು? ವೈಜ್ಞಾನಿಕವಾಗಿ ಹೇಳ್ಬೇಕು ಅಂದ್ರೆ ಇದು ಒಂದು ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿ. ಇದ್ರಲ್ಲೇನಾಗುತ್ತೆ ಅಂದ್ರೆ ಪೂರ್ತಿಯಾಗಿ ಬೆಳೆದ ಒಂದು ಜೀವಿ ತುಂಡು ತುಂಡಾಗಿ ಒಡೆಯುತ್ತೆ. ಆಮೇಲೆ ಆ ಪ್ರತಿಯೊಂದು ತುಣುಕು ಕೂಡ ಒಂದು ಹೊಸ ಸಂಪೂರ್ಣ ಜೀವಿಯಾಗಿ ಬೆಳೆಯುತ್ತೆ.
ಇದನ್ನ ಇನ್ನೂ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಇದರಲ್ಲಿ ಇರೋದು ಕೇವಲ ಎರಡೇ ಹಂತಗಳು. ಒಂದು, ಜೀವಿ ತುಂಡುಗಳಾಗಿ ಒಡೆಯುತ್ತೆ. ಎರಡು, ಪ್ರತಿಯೊಂದು ತುಂಡು ಒಂದು ಹೊಸ ಜೀವಿಯಾಗಿ ಬೆಳೆಯುತ್ತೆ. ಅಷ್ಟೇ, ಸಿಂಪಲ್ ಅಲ್ವಾ? ಸರಿ, ಬನ್ನಿ ಈ ಪ್ರಕ್ರಿಯೆ ಸ್ಪೈರೋಗೈರಾದಲ್ಲಿ ನಿಜವಾಗಿಯೂ ಹೇಗೆ ಕೆಲ್ಸ ಮಾಡತ್ತೆ ಅಂತ ಹಂತ ಹಂತವಾಗಿ ನೋಡೋಣ. ಮೊದಲನೇ ಹಂತದಲ್ಲಿ ಏನಾಗುತ್ತೆ ಅಂದ್ರೆ, ಸ್ಪೈರೋಗೈರಾದ ದಾರದಂತಹ ರಚನೆ ಅಂದ್ರೆ ಫಿಲಮೆಂಟ್ ಪೂರ್ತಿಯಾಗಿ ಬೆಳಿಬೇಕು. ಅದಕ್ಕೆ ಬೇಕಾದಷ್ಟು ನೀರು, ಸೂರ್ಯನ ಬೆಳಕು ಮತ್ತು ಪೋಷಕಾಂಶಗಳೆಲ್ಲ ಸಿಕ್ಕಾಗ ಅದು ಪ್ರಬುದ್ಧತೆಗೆ ಬರುತ್ತೆ. ಈ ಫಿಲಮೆಂಟ್ ಅನ್ನೋದು ಒಂದರ ಮೇಲೊಂದು ಜೋಡಿಸಿದ ಸಿಲಿಂಡರ್ ಆಕಾರದ ಕೋಶಗಳಿಂದ ಆಗಿರುತ್ತೆ. ಸರಿ, ಈ ಫಿಲಮೆಂಟ್ ಪೂರ್ತಿಯಾಗಿ ಬೆಳೆದ್ಮೇಲೆ ಅದ್ಯಾಕೆ ತುಂಡಾಗ್ಬೇಕು? ಏನಿದಕ್ಕೆ ಕಾರಣ?
ಇದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳನ್ನ ಹೇಳ್ತಾರೆ. ಒಂದು ಮೆಕ್ಯಾನಿಕಲ್ ಇಂಜುರಿ, ಅಂದ್ರೆ ಯಾಂತ್ರಿಕ ಹಾನಿ. ನೀರಿನ ಅಲೆಗಳು ಜೋರಾಗಿ ಬಡದಾಗ ಅಥವಾ ಬೇರೆ ಯಾವುದೋ ಭೌತಿಕ ಕಾರಣದಿಂದ ಈ ಫಿಲಮೆಂಟ್ ತುಂಡಾಗಬಹುದು. ಇನ್ನೊಂದು ಕಾರಣ ಏನಂದ್ರೆ, ಕೆಲವೊಮ್ಮೆ ಕೋಶಗಳ ನಡುವೆ ಇರೋ ಗೋಡೆ ತಾನಾಗೇ ಕರಗಿ ಕೋಶಗಳು ಬೇರೆ ಬೇರೆ ಆಗ್ತವೆ.
ಒಮ್ಮೆ ಈ ಫಿಲಮೆಂಟ್ ತುಂಡಾಯ್ತಲ್ಲ, ಆಗ ನಿಜವಾದ ಮ್ಯಾಜಿಕ್ ಶುರುವಾಗತ್ತೆ. ಆ ಪ್ರತಿಯೊಂದು ಸಣ್ಣ ತುಣುಕು ಕೂಡ ಕೋಶ ವಿಭಜನೆ ಆಗ್ತಾ ಬೆಳೆಯೋಕೆ ಶುರು ಮಾಡುತ್ತೆ. ಕೊನೆಗೆ ಪ್ರತಿಯೊಂದು ತುಣುಕು ಕೂಡ ತನ್ನ ಮೂಲ ಸ್ಪೈರೋಗೈರಾದಂತೆಯೇ ಒಂದು ಹೊಸ ಸಂಪೂರ್ಣ ಜೀವಿಯಾಗಿ ಬದಲಾಗುತ್ತೆ.
ಸರಿ, ಇದೆಲ್ಲ ಆಯ್ತು. ಆದ್ರೆ ಈ ವಿಧಾನ ಯಾಕಿಷ್ಟೊಂದು ಮುಖ್ಯ? ಈ ಸರಳತೆಯಲ್ಲೇ ಅಂತಹ ದೊಡ್ಡ ಶಕ್ತಿ ಏನಿದೆ? ನೋಡೋಣ ಬನ್ನಿ.
ಬೇರೆ ಜೀವಿಗಳ ಸಂಕೀರ್ಣ ಸಂತಾನೋತ್ಪತ್ತಿ ವಿಧಾನಗಳಿಗೆ ಇದನ್ನ ಹೋಲಿಸಿದರೆ ಇದರ ಪವರ್ ಏನು ಅಂತ ಗೊತ್ತಾಗತ್ತೆ. ನೋಡಿ, ಕಾಂಪ್ಲೆಕ್ಸ್ ವಿಧಾನಗಳಲ್ಲಿ ಗ್ಯಾಮೆಟ್ಗಳ ತರಹ ವಿಶೇಷ ಕೋಶಗಳು ಬೇಕಾಗತ್ತೆ, ಮತ್ತೆ ಆ ಪ್ರಕ್ರಿಯೆ ತುಂಬಾ ನಿಧಾನವಾಗಿರ್ಬೋದು. ಆದರೆ ವಿಘಟನೆ ಇದೆಯಲ್ಲ, ಇದು ತುಂಬಾ ಸರಳ, ವೇಗ, ಮತ್ತೆ ಇದಕ್ಕೆ ಯಾವುದೇ ವಿಶೇಷ ಕೋಶಗಳ ಅಗತ್ಯನೇ ಇಲ್ಲ.
ಹಾಗಿದ್ರೆ ಇದರ ಅತಿದೊಡ್ಡ ಪ್ಲಸ್ ಪಾಯಿಂಟ್ಸ್ ಏನು? ಮೊದಲನೇದಾಗಿ ವೇಗ. ಈ ವಿಧಾನದಿಂದ ಸ್ಪೈರೋಗೈರಾ ತುಂಬಾನೇ ಕಡಿಮೆ ಸಮಯದಲ್ಲಿ ತನ್ನ ಸಂಖ್ಯೆಯನ್ನ ಸಿಕ್ಕಾಪಟ್ಟೆ ಹೆಚ್ಚಿಸ್ಕೊಳ್ಬಲ್ಲದು. ಎರಡನೇದಾಗಿ ಇದರ ಸರಳತೆ. ಇದಕ್ಕಿಂತ ಸುಲಭವಾದ ಸಂತಾನೋತ್ಪತ್ತಿ ವಿಧಾನ ಇನ್ನೊಂದಿಲ್ಲ ಅನ್ಸುತ್ತೆ. ಸ್ಪೈರೋಗೈರಾ ಕಥೆ ಕೇಳಿದ್ಮೇಲೆ ಒಂದು ಯೋಚನೆ ಬರುತ್ತೆ. ನಮ್ಮ ಸುತ್ತಮುತ್ತ ಇರೋ ಬೇರೆ ಯಾವ ಜೀವಿಗಳು ಬದುಕಿ ಉಳಿಯೋಕೆ ಇಂತಹ ಸರಳ ಆದ್ರೆ ಅದ್ಭುತವಾದ ತಂತ್ರಗಳನ್ನ ಬಳಸ್ತಿರಬಹುದು? ಸ್ವಲ್ಪ ಯೋಚನೆ ಮಾಡಿ ನೋಡಿ.